ಬೆಂಗಳೂರಿನ ಕಸ್ಟಮರ್ ಬರ್ತಾ ಇದ್ದಾರೆ. ಅದು ದೊಡ್ಡ ನನ್ನ ಸಂತೋಷ ವಿಷಯ. ಈಗ ಅವರು ಡೀಲರ್ಶಿಪ್ ಫೈನಲ್ ಮಾಡೋಕೆ ಬಾಂಡಿಂಗ್ ಸಂಬಂಧ ಬರ್ತಾ ಇದ್ದಾರೆ ಸರ್.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸೊ ಏನಪ್ಪಾ ಅಂದ್ರೆ, ಇತ್ತೀಚೆಗೆ ನಮ್ಮ ಮಹಾಲಿಂಗಪುರ ಪಟ್ಟಣದಲ್ಲಿ ಸೈನಿಕ ಇವಿ ಮೋಟಾರ್ಸ್ ಎಂಬ ಒಂದು ವಿಶೇಷವಾದ ಶಾಪ್ ಅನ್ನ ನಾವು ಹಾಕಿದ್ವಿ ನಮ್ಮ Mudalgi Talents ಅಲ್ಲಿ. ಆ ಒಂದು ವಿಡಿಯೋ ಹಾಕಿದ ತಕ್ಷಣ, ಅಂದ್ರೆ Mudalgi Talents YouTube, Facebook ಮತ್ತೆ ಇನ್ಸ್ಟಾದಲ್ಲೂ ಕೂಡ ಹಾಕಿದ್ವಿ. ಆ ವಿಡಿಯೋವನ್ನ ನೋಡಿ ಹಲವಾರು ಜನ ಈ ಒಂದು ಆ, ಏನು ಬೈಕ್ನ ಮಾಲೀಕರಿಗೆ ಹಲವಾರು ಫೋನ್ ಕರೆಗಳು ಬಂದಿದ್ದಾವೆ. ಬಂದ ತಕ್ಷಣ ಏನೇನೆಲ್ಲ ಆಯ್ತು ಅನ್ನೋದನ್ನ ಅವ್ರನ್ನ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಆ, ನಾವು ವಿಡಿಯೋನ ಅಪ್ಲೋಡ್ ಮಾಡಿದ್ವಿ. ವಿಡಿಯೋ ಅಪ್ಲೋಡ್ ಆದಮೇಲೆ ನಿಮಗೆ ಎಲ್ಲೆಲ್ಲಿಂದ ಫೋನ್ ಕಾಲ್ ಬಂದು ಅಂತ ಹೇಳ್ಬೋದಾ ಸರ್?
ನಮಸ್ಕಾರ Mudalgi Talents ವೀಕ್ಷಕರು ಎಲ್ಲರಿಗೂ ಹಾಗೂ ದೊಡ್ಡ ನಮಸ್ಕಾರ ನಿಮಗೆ ಮೊದಲು ತಿಳಿಸ್ಬೇಕಂತಂದ್ರೆ, ಯಾಕಪ್ಪ ಅಂತಂದ್ರೆ ನೀವೇನು ವಿಡಿಯೋ ಮಾಡಿ ಹೋದ್ರಲ್ಲ, ಆಮೇಲೆ ನಾನು ಹೇಳ್ಕೊಳ್ಳೋಂಥ ರೆಸ್ಪಾನ್ಸ್ ಬಂದೈತಿ. ರೆಸ್ಪಾನ್ಸ್ ಯಾವ ಥರ ಅಂದ್ರೆ ನನಗೆ ಒಂದು ಮ್ಯಾಕ್ಸಿಮಮ್ ಹೇಳಕ್ಕೆ ನಂಬರ್ಸ್ ಹೇಳಕ್ಕೆ ನಂಗೆ ಸಾಧ್ಯ ಇಲ್ಲ, ಆ ಥರ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ ಕಸ್ಟಮರ್ಸ್ಗಳಿಂದ. ಆಮೇಲೆ ಯೂಟ್ಯೂಬ್ ಆಗಿರ್ಬೋದು, ಆಮೇಲೆ ವಾಟ್ಸಪ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಆಮೇಲೆ ಎಲ್ಲ ಸೋಷಿಯಲ್ ಮೀಡಿಯಾದಾಗೂ ವೈರ್ ವೈರಲ್ ಮಾಡಿದ್ರಿ ನೀವು ನಮ್ಮ ಕಂಪ್ನಿ ಬಗ್ಗೆ. ರೆಸ್ಪಾನ್ಸ್ ಚಲೋ ಬಂದಿದೆ ಸರ್, ಕಸ್ಟಮರ್ ರೆಸ್ಪಾನ್ಸ್ ಚಲೋ ಆಗಿದೆ. ಅದಕ್ಕೆ ನಿಮಗೆ ತುಂಬ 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 ಧನ್ಯವಾದಗಳು sir.
Thank you, thank you so much sir. ಹೀಗೆ ಎಲ್ಲೆಲ್ಲಿಂದ ನಿಮಗೆ ನೆನಪಿದ್ದಂಗೆ ಎಷ್ಟು ದೂರಿಂದ ಫೋನ್ ಕರೆಗಳು ಬಂದಿದ್ದಾವೆ ಸರ್?
ಸರ್ ನನ್ನ ಅಂದಾಜು ಪ್ರಕಾರ ಇವಾಗ ನನಗೆ ಬಂದಿರೋದು ಎಕ್ಸಾಕ್ಟಾಗಿ ಹೇಳ್ಬೇಕಂದ್ರೆ ಹುಬ್ಳಿ, ಧಾರವಾಡ, ಬೆಳಗಾವಿ, ಬೈಲಹೊಂಗಲ್, ಕಿತ್ತೂರು, ನಮ್ಮ ಸೈಡ್ ಜಮಖಂಡಿ, ಅಥಣಿ, ಹಾರುಗೇರಿ, ಆಮೇಲೆ ರಾಯಬಾಗ್, ರಾಮದುರ್ಗ್, ಆಮೇಲೆ ಹಾವೇರಿ, ರಾಣೆಬೆನ್ನೂರಿಂದ ರಾಣೆಬೆನ್ನೂರು ಕಸ್ಟಮರ್ಸು ನಾಲ್ಕು ಜನ ಡೀಲರ್ಶಿಪ್ ಬೇಕಂತ ಕಾಲ್ ಮಾಡಿದ್ದಾರೆ ಸರ್.
ಹ್ಞೂ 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 ಓಕೆ
ನಿಮ್ಮ ವಿಡಿಯೋ ನೋಡಿದ ಮೇಲೆ ಅವ್ರು ಹೇಳಿದ್ರು ಸರ್, ನಮ್ಮ Mudalgi Talents ವಿಡಿಯೋ ನೋಡಿದ್ವಿ, ನಮ್ಮ ಡೀಲರ್ಶಿಪ್ಪು ಬೇಕಾಗಿದೆ ಸರ್, ಬಂದು ಭೇಟಿ ಹಾಕಿವಿ ಅಂತ ಹೇಳಿದಾರೆ ಸರ್. ಹಾವೇರಿ ಡಿಸ್ಟಿಕಲ್ಲಿ ಹೆಚ್ಚಾಗಿ ಕಾಲ್ ಬಂದಿದ್ದು ಹಾವೇರಿ ಡಿಸ್ಟಿಕ್ ಸರ್. ಗದಗ ಬಂದಿದೆ. ಇವಾಗ ಒಂದು ಟೂ ಡೇಸಲ್ಲಿ ಬೆಂಗಳೂರಿಂದ ಒಬ್ಬರು ಕಸ್ಟಮರ್ ಬರ್ತಾ ಇದ್ದಾರೆ ಸರ್ ಕಂಪ್ನಿ ವಿಸಿಟ್ಗೆ.
ಓಕೆ
ಬೆಂಗಳೂರಿಂದ ಕಸ್ಟಮರ್ ಬರ್ತಾ ಇದ್ದಾರೆ. ಅದು ದೊಡ್ಡ ನನ್ನ ಸಂತೋಷ ವಿಷಯ. ಈಗ ಅವರು ಡೀಲರ್ಶಿಪ್ ಫೈನಲ್ ಮಾಡೋಕೆ ಬಾಂಡಿಂಗ್ ಸಂಬಂಧ ಬರ್ತಾ ಇದ್ದಾರೆ ಸರ್.
ಓಕೆ ಸರ್, ತಮ್ಮ ಹೆಂಗೆ ಅನಿಸ್ತು ಸರ್ ಇದೆಲ್ಲ ನಮ್ಮ Mudalgi Talents ವಿಡಿಯೋ ಎಲ್ಲ ಹಾಕಿದ ಮೇಲೆ ರೆಸ್ಪಾನ್ಸ್ ಬಂದಿರೋದು ನೋಡಿ?
ಸರ್ ತುಂಬ ಚೆನ್ನಾಗಿದೆ ಸರ್, ಬಾರಿ. ಆದರೆ ಹೇಳಕ್ಕೆ ನನ್ನ ಪದಗಳಿಲ್ಲ ಸರ್, ಯಾಕಂದ್ರೆ ನಾನು ಅದನ್ನ ಯಾವ ಥರ ಎಕ್ಸ್ಪೆಕ್ಟ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಸರ್.
ಓಕೆ
ಅದು ವಿಡಿಯೋ ಮಾಡಿದ್ದಕ್ಕೆ ರೆಸ್ಪಾನ್ಸ್ ಮಾತ್ರ ಭಾರಿ ಬಂದಿದೆ ಸರ್.
ಓಕೆ ಓಕೆ ಸರ್, ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು. ಆ, ನಿಮ್ಮ ಒಂದು ಉದ್ಯಮ ಹೀಗೆ ಬೆಳೀಲಿ ಅಂತ ನಮ್ಮ Mudalgi Talents ಕಡೆಯಿಂದ ನಾವು ಆ, ವಿಶೇಷವಾಗಿ ನಾವು ಹಾರೈಸ್ತೇವೆ ಅಂತ ಹೇಳ್ತಾ ಧನ್ಯವಾದಗಳು ಸರ್. ಧನ್ಯವಾದಗಳು.
ಧನ್ಯವಾದಗಳು ಸರ್.